ಹಾಯ್, ನಮಸ್ತೆ. Smitha all in one ಚಾನಲ್ಗೆ ಸ್ವಾಗತ. ನಾವಿವತ್ತು ಮಾಡ್ತಿದ್ವಿ ಬೆಣ್ಣೆ ಹಣ್ಣಿನ ಜ್ಯೂಸ್ ಮಾಡುವ ವಿಧಾನ. ಬಟರ್ ಫ್ರೂಟ್ಸ್ ಮತ್ತು ಹಾಲು, ಕಲ್ಸಕ್ಕರೆ, ಸಕ್ಕರೆ, ಬಾದಾಮಿ, ಖರ್ಜೂರ, ದ್ರಾಕ್ಷಿ ಮಾಡುವ ವಿಧಾನ.
ಸ್ನೇಹ ಹೇಗಿದೆ? ಎಷ್ಟು ಚೆನ್ನಾಗೈತೆ?
ಒಂದು ಬಟರ್ ಫ್ರೂಟ್ಸ್ ತೊಗೊಂಡಿದ್ದೀನಿ. ಕಲ್ಸಕ್ಕರೆನ ಕುಟ್ಕೊತಾ ಇದ್ದೀನಿ. ಬಟರ್ ಫ್ರೂಟ್ನ ಉದ್ದಕ್ಕೆ ಉದ್ದಕ್ಕೆ ಕೂದು ಎರಡು ಹೋಳು ಮಾಡಿ ತೆಗಿತಾ ಇದ್ದೀನಿ. ಅದರೊಳಗಡೆ ಬೀಜ ಬಲ್ತಿದೆ, ಅದರೊಳಗಡೆ ಸಿಪ್ಪೆ. ನನ್ನ ಮಗಳು ಅದನ್ನು ಸ್ಮೆಲ್ ಮಾಡಿ ನೋಡ್ತಾ ಇಲ್ಲ, ಅದಕ್ಕೆ ಯಾವ ರೀತಿ ಸ್ಮೆಲ್ ಬರುತ್ತೆ ಅಂತ ಇದೆ. ಒಂದು ಬಟರ್ ಫ್ರೂಟಲ್ಲಿ ಒಂದು ಬೌಲ್ ಹಣ್ಣು ಬಂತು, ಸ್ವಲ್ಪ ದಪ್ಪ ಇತ್ತು. ಮಿಕ್ಸಿ ಜಾರ್ ತಗೊಳ್ಳೋಣ. ಬಟರ್ ಫ್ರೂಟ್, ಕುಟ್ಟಿದಂಥ ಕಲ್ಸಕ್ಕರೆ, ಸಕ್ಕರೆ, ಹಾಲು, ನಾನು ಕಾಸು ಹಾಕ್ಕೊಂಡಿದ್ದೀನಿ ಹಾಲ, ಮತ್ತು ಬಾದಾಮಿ, ಅದನ್ನು ಬಾದಾಮಿ ಪುಡಿ ಮಾಡ್ಕೊತಾ ಇದ್ದೀನಿ. ಖರ್ಜೂರ ಬಾದಾಮಿ ತುರಿದಿಟ್ಕೊಂಡಿದ್ದೀನಿ. ಗ್ಲಾಸ್ ತಗೊಂಡಿದ್ದೀನಿ. ಜಾರಿಗೆ ಹಾಕ್ಕೊಂಡಿದ್ದನ್ನ ಗ್ರೈಂಡ್ ಮಾಡ್ಕೊಂಡಿದ್ದೆ, ಜ್ಯೂಸ್ ರೆಡಿ ಇತ್ತು. ಅದನ್ನು ಗ್ಲಾಸಿಗೆ ಹಾಕ್ಕೊಂಡು ಮತ್ತು ತುರಿದಿಟ್ಟಂತಹ ಪೌಡರ್ನ ಅದ್ರ ಮೇಲೆ ಹಾಕ್ಕೊತಿದ್ದೀನಿ. ರೆಡಿ ಟು ಫಿನಿಶ್. ಸವಿಯೋಣ ಬನ್ನಿ.
ಸ್ನೇಹ ಹೇಗಿದೆ? ಎಷ್ಟು ಚೆನ್ನಾಗೈತೆ?
ಜಾಸ್ತಿ.